ಫೋಟೋ ವಿಡಿಯೋ
ನಾಗೇಂದ್ರಣ್ಣ ಎಲ್ಲ ಸರ್ ಈ ಕಡೆ. ಅಲ್ಲ, ಒಬ್ರು ವಿಡಿಯೋ ಮಾಡಿ ಮೂರ್ ಜನ ಸೇರಿ.
ಚೇತನ್ ಸರ್ ಮುಂದೆ ಬನ್ನಿ.
ಹಾ, ಎಸ್ ಸರ್.
ಹಾ ಸರ್, ಕರೆಕ್ಟ್ ಇದೆ ಸರ್.
ಮೇಡಮ್, ಒಂದ್ಸಲ ಈ ಕಡೆ ನೋಡಿ.
ನಾಗೇಂದ್ರಣ್ಣ, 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 ಚೂರು.
Yes, okay.
ಅವಿ ಅವಿ ಅವಿ.
ಹಾ ಹಾ.
ನಿಮಗೆ ಜನ.
ಫೋಕಸ್ ಪೋರ್ಟ್ರೇಟ್ ಯಾರನ್ನ ತರ್ಲೆ ನೋಡಪ್ಪ. ಮಾತು ಗೊತ್ತಿಲ್ಲ ನಿಮ್ಗೆ, ಈಗ ಹೇಳ್ತಾ ಇದೀನಿ ಬಿಸಿ ಬಿಸಿ.
ರಾಘಣ್ಣ ರಾಘಣ್ಣ ಕ್ಯಾಮ್ರಾ ತುಂಬಾ ಅಡ್ಡ ಬರ್ತಿದೆ.
ರಾಘಣ್ಣ ಯಾರು?
ಹೆಸರು ಗೊತ್ತಿಲ್ಲ ಅದು ರಾಘಣ್ಣ.
ಶಿವ್ ಶಿವ್ ಶಿವ್. ಸರ್ ನೋಡಿ ಸರ್. ಸರ್. ಸರ್ ಇಲ್ಲಿ ನೋಡಿ. ಮೇಡಮ್ ಇಲ್ಲಿ.
ಸಾಕಪ್ಪ, ಜನ ಇದ್ದಾರೆ.
Sir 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 ಭಟ್ರೆ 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 ರವಿ ಭಟ್ರೆ ಒಂದೇನಾ ರವಣ್ಣ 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 ಇಲ್ಲಿ ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ. ಅಣ್ಣ ಸಾರಿ, ನಾನಲ್ಲ. ಏಯ್
ಪೂರ್ವದಲ್ಲಿ ನಮ್ಮ ಸ್ನೇಹಿತರಾದಂಥ Chetan Raj Kannuru ಅವ್ರ ಕುಟುಂಬದವರು ಒಂದು ಹರಕೆ ಮಾಡ್ಕೊಂಡಿದ್ರು, gopalakrishna Beluru ಗೆದ್ರೆ ನಾವೊಂದು ಬೆಳ್ಳಿ ಕಿರೀಟವನ್ನು ಮಾಡಿಸ್ತೀನಿ ಅಂತೇಳಿ ಅವ್ರು ಹೇಳ್ಕೊಂಡಿದ್ರು. ಇವತ್ತು ನಾನು ಗೆದ್ದ ಮೇಲೆ ಇವತ್ತು ತಾಯಿಯ ಮುಂದೆ ಬಂದು ಅರ್ಪಿಸಿದ್ದಾರೆ. ನನಗೆ ತುಂಬಾ ಸಂತೋಷ ಆಗಿದೆ. ಅವರ ಹರಕೆ ಈಡೇರಿದೆ. ಹಾಗಾಗಿ ಅವ್ರ ಕುಟುಂಬಕ್ಕೆ ಆ ತಾಯಿ ಎಲ್ಲ ಆಶೀರ್ವಾದವನ್ನು ಮಾಡಿ ಅವ್ರು ಏನ್ ಬೇಡ್ಕೊಂಡಿದ್ದಾರೆ ಎಲ್ಲವನ್ನು ಆ ತಾಯಿ ಕೊಡುವಂತ ಆಗ್ಲಿ ಅಂತ ತಾಯಿ ನಾನು ಕೇಳ್ಕೊಳ್ತಾ, ಅವ್ರಿಗೆ ಅವ್ರ ನಮ್ಮ ಮೇಲೆ ಇಟ್ಟಿರುವಂತ ವಿಶ್ವಾಸಕ್ಕೆ ಯಾವತ್ತೂ ನಾವು ಋಣಿಯಾಗಿ.
ತಾಯಿ ಮಾರಿಕಾಂಬೆಗೆ ಹರಕೆ ನಿಮಿತ್ತ ಒಂದು ಬೆಳ್ಳಿ ಕಿರೀಟವನ್ನ ಸಮರ್ಪಣೆ ಮಾಡಿದ್ವಿ. ಅದ ಕಾರಣ ಏನಂದ್ರೆ, ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮೂರು ವರ್ಷದ ಹಿಂದೆ ಏನು ಚುನಾವಣೆ ನಡೀತು, ಸಾಗರ ವಿಧಾನಸಭಾ ಚುನಾವಣೆ. ಆ ಚುನಾವಣೆಯಲ್ಲಿ ತಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಹಣಬಲವೋ ಜನಬಲವೋ ಅನ್ನೋ ರೀತಿನಲ್ಲಿ ನಡೀತಾ ಇತ್ತು. ನಮ್ಮ ಗೋಪಾಲಕೃಷ್ಣ ಬೇಳೂರು ಸಾಹೇಬ್ರ ಹತ್ರ ಹಣಕಾಸಿಲ್ಲ, ಚುನಾವಣೆ ನಡೆಸಲ್ಲ ಅಂತ ಅಂದ್ರು. ಆದ್ರೂ ಕೂಡ ಜನ ಮತ್ತೆ ದೇವರು, ದೈವ ಬಲ ಇವೆರಡನ್ನ ನಂಬ್ಕೊಂಡ್ಬಿಟ್ಟು ಚುನಾವಣೆಯನ್ನ ಅವತ್ತು ಬೇಳೂರು ಸಾಹೇಬ್ರ ಒಟ್ಟಿಗೆ ಎಲ್ಲರೂ ಸೇರ್ಬಿಟ್ಟು ಮಾಡಿದ್ದೀವಿ. ಅವತ್ತು ದೇವರ ಆಶೀರ್ವಾದ ಮತ್ತೆ ಜನರ ಆಶೀರ್ವಾದ ಎರಡೂ ಕೂಡ ಬೇಳೂರು ಸಾಹೇಬರಿಗೆ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿತ್ತು. ಇವತ್ತು ಅದರ ಆ, ಮುಂದುವರೆದ ಭಾಗವಾಗಿ ನಾವು ಹರಕೆಯನ್ನ ತಾಯಿಗೆ ಸಮರ್ಪಣೆ ಮಾಡಿ ಇವತ್ತು ತಾಯಿ ಹತ್ರ ಬೇಡ್ಕೊಂಡಿದ್ದೇವೆ. ಶಾಸಕರಾಗ್ಲಿ ಅಂತೇಳಿ ಏನು ಹರಕೆಯನ್ನು ಹೊತ್ಕೊಂಡಿದ್ವಿ ಅದನ್ನ ಈಡೇರಿಸಿದೆಯಾ ತಾಯಿ. ಮುಂದಿನ ದಿನಗಳಲ್ಲಿ ನಮ್ಮ ಸಾಹೇಬರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬೇಡ್ಕೊಂಡು ಹರಕೆಯನ್ನ ಸಮರ್ಪಣೆ ಮಾಡಿದ್ದೇವೆ. ತಾಯಿಯ ಆಶೀರ್ವಾದ ಬೇಳೂರು ಸಾಹೇಬ್ರ ಮೇಲೆ, ಸಾಗರ ಕ್ಷೇತ್ರದ ಜನರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಬೇಡ್ಕೊಳ್ತೀವಿ.